ಕೃಷಿ ವಿಶ್ವವಿದ್ಯಾನಿಲಯ Bengaluru ಸದಾಕಾಲ ರೈತರಿಗೆ ನೆರವಾಗಲು ಸಿದ್ಧವಾಗಿದ್ದು, ಕೃಷಿಯಲ್ಲಿ ತಾಂತ್ರಿಕ ಮಾಹಿತಿಯನ್ನು ಸಕಾಲದಲ್ಲಿ ತಲುಪಿಸಲು ಹಲವಾರು ಕಾರ್ಯಕ್ರಮಗಳನ್ನು ನಿರಂತರವಾಗಿ ಹಮ್ಮಿಕೊಳ್ಳುತ್ತಿದೆ. ಪ್ರಸ್ತುತ ಕೋವಿಡ್ ನೈನ್ಟೀನ್ ಲಾಕ್ಡೌನ್ ಸಮಯದಲ್ಲಿ ರೈತರಿಗೆ ನೆರವಾಗಲು U A S B Agriwar ಘಟಕವನ್ನು ಪ್ರಾರಂಭಿಸಿದೆ.
ರೈತ ಬಾಂಧವರೇ, ತಮಗೆಲ್ಲ ಗೊತ್ತಿರುವ ಹಾಗೆ ಕಳೆದ ಬಾರಿ ಲಾಕ್ಡೌನ್ ಇದ್ದಾಗ ಈ ಒಂದು ಕೋವಿಡ್ ಪರಿಸ್ಥಿತಿಯಲ್ಲಿ ಎಲ್ಲ ರಂಗದಲ್ಲೂ ಸಹ ಸಾಕಷ್ಟು ಒಂದು ತೊಂದರೆಗಳನ್ನು ಅನುಭವಿಸಿದ್ವಿ. ಅದರಲ್ಲೂ ಸಹ ಈ ಒಂದು ಕೃಷಿಯೂ ಸಹ ಅಲ್ಲಿ ಕೃಷಿ ಚಟುವಟಿಕೆಗಳಲ್ಲಿ ಎಲ್ಲದರಲ್ಲೂ ಸಹ ಕಷ್ಟಗಳನ್ನು ಅನುಭವಿಸಿದ್ದೇವೆ. ಆದರೂ ಸಹ ಈ ಒಂದು ಸಂದರ್ಭದಲ್ಲಿ ಕೃಷಿ ವಿಶ್ವವಿದ್ಯಾನಿಲಯ Bengaluru ಒಂದು ರೈತರ ಒಂದು ಸಹಾಯಕ್ಕೆ ಬಂತು. ಕಳೆದ ಸಾರಿ ನಾವು ಏನು ಮಾಡಿದ್ವಿ, ಅಗ್ರಿವಾರ್ ಅಂತ ಹೇಳಿ G K V K U A S B Agriwar ಅಂತ ಒಂದು ನಮ್ಮ ATIC ಸೆಂಟರ್ನಲ್ಲಿ ಒಂದು ಓಪನ್ ಮಾಡಿದ್ವಿ. ಓಪನ್ ಮಾಡಿ ಸಾಕಷ್ಟು ರೈತರಿಗೆ ಸಲಹೆಗಳನ್ನ ಮತ್ತೆ ತಾಂತ್ರಿಕತೆಯ ಬಗ್ಗೆ ಆಗಿರ್ಬೋದು ಅಥವಾ ಮಾರುಕಟ್ಟೆ ಬಗ್ಗೆ ಆಗಿರಬಹುದು, ಯಾವುದೇ ವಿಷಯ ಕೃಷಿಗೆ ಸಂಬಂಧಪಟ್ಟಂತ ವಿಷಯಗಳನ್ನ ನಾವು ರೈತರಿಗೆ ಸುಮಾರು ಇಪ್ಪತ್ನಾಲ್ಕು ಬೈ ಸೆವೆನ್ ಕೊಟ್ಟು ಸಾಕಷ್ಟು ರೈತರಿಗೆ ಅವರ ಒಂದು ಸಂಕಷ್ಟ ಪರಿಸ್ಥಿತಿಯಲ್ಲಿ ಸಹಾಯವನ್ನ ಮಾಡಿರುತ್ತಾ ಬಂದಿದ್ದೇವೆ. ಅದೇ ರೀತಿ ಈ ಎರಡನೇ ಅಲೆಯು ಸಹ ಸಾಕಷ್ಟು ಇವಾಗ ತಮಗೆಲ್ಲ ಗೊತ್ತಿದೆ, ಈಗ ಲಾಕ್ಡೌನ್ ಆಗಿದೆ. ಈ ಒಂದು ಸಂದರ್ಭದಲ್ಲೂ ಸಹ ಈ ಒಂದು ಕೋವಿಡ್ ನೈನ್ಟೀನ್ ಏನಿದೆ ಎರಡನೇ ಅಲೆ ಸಾಕಷ್ಟು ತೊಂದರೆಗಳನ್ನ ಮಾಡ್ತಾ ಇದೆ. ಆದರೂ ಸಹ ಈ ಒಂದು ಕೃಷಿ ಚಟುವಟಿಕೆಗಳು ಮುಂದೆ ಒರಿಬೇಕು. ಅದರಲ್ಲೂ ಸಹ ಈಗ ಮಳೆ ಬರ್ತಾ ಇದೆ, ಮುಂಗಾರು ಶುರು ಆಗ್ತಾ ಇದೆ. ಈ ಮಧ್ಯೆ ರೈತರಿಗೆ ಒಂದು ಕೆಲವುಗೆ ಅವರಿಗೆ ಬೇಕಾದಂತಹ ತಾಂತ್ರಿಕತೆ ಇರ್ಬೋದು ಅಥವಾ ಕೃಷಿ ಪರಿಕರಗಳಿರ್ಬೋದು, ಇದನ್ನೆಲ್ಲ ಎಲ್ಲಿ ಸಿಗುತ್ತೆ, ಹೇಗೆ ಅವರಿಗೆ ಪರಿಹಾರ ಏನು, ತಾಂತ್ರಿಕತೆ ಬಗ್ಗೆ, ತಳಿಗಳ ಬಗ್ಗೆ ಇರ್ಬೋದು, ಟೆಕ್ನಾಲಜಿ ಬಗ್ಗೆ ಇರ್ಬೋದು, ಅದರ ಬಗ್ಗೆ ತಿಳಿಸ್ಕೊಡ್ಲಿಕ್ಕೆ ನಾವು ಸದಾ ಸಿದ್ಧರಿದ್ದೇವೆ. ಈ ಒಂದು ಕಳೆದ ಬಾರಿನ ಅನುಭವದ ಮೇಲೆ ಈ ಸಾರಿಯೂ ಸಹ ನಾವು ಒಂದು ಕೃಷಿ ವಿಶ್ವವಿದ್ಯಾನಿಲಯ Bengaluru ATIC ಸೆಂಟರ್ನಲ್ಲಿ ಅಂತಂದರೆ ನಮ್ಮ ಗೇಟ್ನಲ್ಲಿ main gate G K V K main ಗೇಟ್ನಲ್ಲಿ ನಾವು U A S B Agriwar ಅಂತಕ್ಕಂಥ ಒಂದು ಅದರಲ್ಲಿ ನಾವು ಸುಮಾರು ಏನೇ ರೈತರಿಗೆ ಇಪ್ಪತ್ನಾಲ್ಕು ಬೈ ಸೆವೆನ್ ಸಲಹೆಗಳನ್ನು ಕೊಡಲಿಕ್ಕೆ ಎಲ್ಲ ರೀತಿಯಲ್ಲಿ, ಅದರಲ್ಲಿ ಉತ್ಪಾದನೆ ಇರ್ಬೋದು, ಮಾರುಕಟ್ಟೆ ಇರ್ಬೋದು, ಎಲ್ಲ ರಂಗದಲ್ಲೂ ನಾವು ಅವರಿಗೆ ಸಲಹೆ ಸೂಚನೆಗಳನ್ನು ಕೊಡಲಿಕ್ಕೆ, ಅದರಲ್ಲೂ ಸಹ ಈ ನಮ್ಮ ಕೃಷಿ ವಿಶ್ವವಿದ್ಯಾಲಯ Bengaluru ಇಗೆ ಬರ್ತಕ್ಕಂಥ ಹತ್ತು ಜಿಲ್ಲೆಯ ಒಂದು ಪ್ರಾಂತ್ಯಕ್ಕೆ ನಾವು ಈ ಒಂದನ್ನು ಶುರು ಮಾಡಿದ್ದೇವೆ. ಏಟಿಕ್ನ ಒಂದು ಸೆಂಟರ್ ಜೊತೆಗೆ ನಾವು ಎಲ್ಲ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಗಳಲ್ಲಿ ಅಂತಂದರೆ ನಮ್ಮಲ್ಲಿ ಏನು ಕೃಷಿ ವಿಜ್ಞಾನ ಕೇಂದ್ರಗಳಿವೆ ಹತ್ತು ಜಿಲ್ಲೆಗೆ ಬರ್ತಕ್ಕಂಥದ್ದು, ಆ ಒಂದು ಜಿಲ್ಲೆಯಲ್ಲಿ ಸೇರಿಸ್ಕೊಂಡು ನಾವು ಜಿಲ್ಲಾ ಸಮನ್ವಯ ಸಮಿತಿ ಅಂತಕ್ಕಂಥದ್ದನ್ನು ಮಾಡಿದ್ದೇವೆ. ಈ ಕೃಷಿ ಕೇಂದ್ರಗಳು, Krishi vigyana kendra ಗಳು, ಅದರ ಹೆಡ್ ಏನಿರ್ತಾರೆ ಅವರು ಅದಕ್ಕೆ ಮುಖ್ಯಸ್ಥರಾಗಿರ್ತಾರೆ. ರೈತರಿಗೆ ಆ ಒಂದು ಜಿಲ್ಲೆಯ ಏನೇ ರೀತಿಯಾದಂತಹ ಒಂದು ತೊಂದರೆಗಳಿದ್ದರೆ ರೈತರಿಗೆ ಅವರಿಗೆ ಫೋನ್ ಮಾಡಿದರೆ ಅವರು ಇಮಿಡಿಯೇಟಾಗಿ ಅವರಿಗೆ ಬೇಕಾದಂತಹ ಏನು ವಸ್ತುಗಳಿರ್ಬೋದು ಅಥವಾ ಈ ವಿಷಯಗಳಿರ್ಬೋದು ಅದನ್ನು ತಲುಪಿಸ್ಲಿಕ್ಕೆ ಹೊರಟಿದ್ದಾರೆ. ಸೊ ಇದು ನಾವು ಮಾಡಿರ್ತಕ್ಕಂಥದ್ದು. ಇದರ ಜೊತೆಗೆ ನಾವು ಈ ಒಂದು ಘಟಕದಲ್ಲಿ ಈ ಮಾಹಿತಿ ತಂತ್ರಜ್ಞಾನವನ್ನು ಸಹ ನಾವು ನಿರ್ವಹಣೆ ಮಾಡ್ತಾ ಇದ್ದೀವಿ. ಯಾವುದೇ ವಿಚಾರದಲ್ಲಿ ಮಾಹಿತಿಯನ್ನು ಕೊಡ್ತಾ ಬಂದಿದ್ದೇವೆ. ಮತ್ತು ಇವರು ರೈತರಿಗೆ ಉಚಿತವಾಗಿ ಅಗ್ರಿವಾರ್ ಘಟಕವು ಸಂಖ್ಯೆ ಒಂದು ದೂರವಾಣಿ ಸಂಖ್ಯೆಯನ್ನು ಮಾಡಿದೆ. ಅದರಲ್ಲಿ ಆ ಸಂಖ್ಯೆಗೆ ನೀವು ಯಾವಾಗ ಬೇಕಾದರೂ ಕರೆ ಕರೆಗಳನ್ನು ಮಾಡಿ ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಪಡ್ಕೊಳ್ಬೋದು. ಆ ಸಂ ದೂರವಾಣಿ ಸಂಖ್ಯೆ ಒಂದು ಎಂಟು ಸೊನ್ನೆ ಸೊನ್ನೆ ನಾಲ್ಕು ಎರಡು ಐದು ಸೊನ್ನೆ ಐದು ಏಳು ಒಂದು.
ಕೃಷಿಕರು ತಮ್ಮ ಬೆಳೆಗಳಿಗೆ ಬಂದ ಕೀಟ, ರೋಗ ಮತ್ತಿತರೆ ಕೃಷಿ ಸಮಸ್ಯೆಗಳಿಗೆ ನಿಖರ ಪರಿಹಾರ ಕಂಡುಕೊಳ್ಳುವಂತಾಗಲು ವಾಟ್ಸ್ಆಪ್ ಸೇವೆಯನ್ನು ಪ್ರಾರಂಭಿಸಿದೆ. ರೈತರು ತಮ್ಮ ಬೆಳೆಗಳ ಹಾನಿಯ ಫೋಟೋ ತೆಗೆದು ವಾಟ್ಸ್ಆಪ್ಗೆ ಕಳುಹಿಸಿದರೆ ಕೃಷಿ ತಜ್ಞರು ವಾಟ್ಸ್ಆಪ್ ಸಂದೇಶದ ಮೂಲಕ ನಿಖರ ಪರಿಹಾರವನ್ನು ತಿಳಿಸುತ್ತಾರೆ. ವಿಶ್ವವಿದ್ಯಾನಿಲಯವು ತಮ್ಮ ವ್ಯಾಪ್ತಿಗೆ ಬರುವ ಹತ್ತು ಜಿಲ್ಲೆಗಳಿಗೆ ಸೂಕ್ತವಾದ ಕೃಷಿ ಬೆಳೆಗಳ ಆಧುನಿಕ ಬೇಸಾಯ ಪದ್ಧತಿಗಳು ಎಂಬ ಪುಸ್ತಕವನ್ನು ಹೊರತಂದಿದೆ. ಇದರಲ್ಲಿ ವಿವಿಧ ಬೆಳೆಗಳ ತಳಿಗಳು, ಅವುಗಳ ವಿಶೇಷ ಗುಣಗಳು, ಹಾಕಬೇಕಾದ ಗೊಬ್ಬರಗಳ ಪ್ರಮಾಣ, ಸಮಗ್ರ ಪೀಡೆ ನಿರ್ವಹಣೆ, ಇಳುವರಿ ಮುಂತಾದ ಆಧುನಿಕ ಬೇಸಾಯ ಪದ್ಧತಿಗಳ ಬಗ್ಗೆ ಪೂರ್ಣ ಮಾಹಿತಿಯನ್ನು ಒಳಗೊಂಡಿರುತ್ತದೆ. ಈ ಪುಸ್ತಕದ ಪಿಡಿಎಫ್ ಪ್ರತಿಯನ್ನು ರೈತರು ಉಚಿತವಾಗಿ ಮೊಬೈಲ್ನಲ್ಲಿ ಪಡೆಯಬಹುದಾಗಿದೆ.
ಈ ಒಂದು ಬೆಳೆಗಳಿಗೆ ಸಂಬಂಧಪಟ್ಟಂತೆ ತಾಂತ್ರಿಕ ಮಾಹಿತಿ ಏನಾದರೂ ಬೇಕಾದಲ್ಲಿ ತಾವುಗಳು ಕೃಷಿ ಬೆಳೆಗಳ ಆಧುನಿಕ ಬೇಸಾಯ ಪದ್ಧತಿಗಳನ್ನು ನಿಮ್ಮ ವಾಟ್ಸಾಪ್ಗೆ ಉಚಿತವಾಗಿ ಕಳಿಸಿಕೊಡಲಾಗುವುದು. ಅದಕ್ಕೆ ತಾವುಗಳು ವಾಟ್ಸಾಪ್ ಮಾಡಬೇಕಾಗಿರುವ ಮೊಬೈಲ್ ಸಂಖ್ಯೆ ಒಂಬತ್ತು ಐದು ಒಂಬತ್ತು ಒಂದು ಮೂರು ನಾಲ್ಕು ಏಳು ಸೊನ್ನೆ ನಾಲ್ಕು ಮೂರು, ಮತ್ತೊಂದು ಸಂಖ್ಯೆ ಒಂಬತ್ತು ಒಂಬತ್ತು ಏಳು ಎರಡು ಸೊನ್ನೆ ಮೂರು ಐದು ನಾಲ್ಕು ಐದು ಆರು.
ಅಗ್ರಿವಾರ್ ಘಟಕವು ನುರಿತ ಕೃಷಿ ವಿಜ್ಞಾನಿಗಳ ತಂಡವನ್ನು ಹೊಂದಿರುತ್ತದೆ. ವಿವಿಧ ವಿಭಾಗಗಳ ತಜ್ಞರು ರೈತರಿಗೆ ಸೂಕ್ತ ಸಲಹೆಗಳನ್ನು ನೀಡುತ್ತಾರೆ. ರಾಜ್ಯದ ರೈತರ ಸರ್ವತೋಮುಖ ಅಭಿವೃದ್ಧಿಗೆ ಕಂಕಣಬದ್ಧವಾಗಿ ತನ್ನ ನಿರಂತರ ಸೇವೆಯಿಂದ ರೈತರ ಮನೆಮಾತಾಗಿರುವ ವಿಶ್ವವಿದ್ಯಾನಿಲಯದ ಈ ವಿನೂತನ ಸೇವೆಯನ್ನು ರೈತರು ಸದುಪಯೋಗಪಡಿಸಿಕೊಳ್ಳಬೇಕೆಂಬುದು ವಿಶ್ವವಿದ್ಯಾನಿಲಯದ ಆಶಯವಾಗಿದೆ.